ಓಂ ಶ್ರೀ ಮಹಾಗಣಪತಯೇ ನಮಃ. ನಮಸ್ತೆ ವೀಕ್ಷಕರೇ, ನಾನು drvinutharajesh. ಗುರುವಾರದಲ್ಲಿ ಹುಟ್ಟಿರುವಂತಹವರು, ವಾರದಲ್ಲೇ ಹೇಳುತ್ತೆ ಗುರುವಾರ ಅಂತ ಹೇಳಿ, ಅಂದ್ರೆ ಗುರುಗಳಿಗೆ ಸೀಮಿತವಾಗಿರುವಂತಹ ವಾರ ಅಂತ ಹೇಳಿ. ಎಲ್ಲರಿಗೂ ಜೀವನದಲ್ಲಿ ಒಬ್ಬ ಗುರು ನಮ್ಮ ಬೆನ್ನ ಹಿಂದೆ ಇರಲೇಬೇಕಾಗತ್ತೆ, ಮತ್ತೆ ಗುರಿ ನಮ್ಮ ಕಣ್ಮುಂದೆ ಇರಲೇಬೇಕು ಅಲ್ವಾ? ಆವಾಗಲೇ ನಾವು ಏನಂತ ಸಕ್ಸಸ್ನ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಅದೇ ಒಂದು ನಿಟ್ಟಿನಲ್ಲಿ ಗುರುವಾರದಲ್ಲಿ ಹುಟ್ಟಿರುವಂಥವ್ರು ಅದೇ ಒಂದು ಪಾಲಿಸಿನ ಅಡಾಪ್ಟ್ ಮಾಡ್ಕೊಂಡಿರ್ತಾರೆ. ಪ್ರತಿಯೊಂದರಲ್ಲೂ ಅವ್ರ ಲೈಫಲ್ಲಿ ಯಾರನ್ನೋ ಒಬ್ಬರನ್ನ ಅವ್ರ ಲೈಫಲ್ಲಿ ಗುರುಗಳಾಗಿ ಅವರು ತಗೊಂಡೇ ತಗೊಂಡಿರ್ತಾರೆ. It might be a friend, it might be ಅವ್ರ ಟೀಚರ್ ಇರಬಹುದು, ಅವ್ರ ತಂದೆ ತಾಯಿನೇ ಆಗಿರಬಹುದು, ಅವರ ಸ್ನೇಹಿತರಾಗಿರ್ಬೋದು, ಅವರ ಜೊತೆಲಿ ಹುಟ್ಟಿರುವಂಥವ್ರಾಗಿರ್ಬೋದು. ಯಾರೋ ಅವ್ರ ಲೈಫಲ್ಲಿ ಮಾರ್ಗದರ್ಶನಕ ಮಾರ್ಗದರ್ಶನ ಕೊಡುವಂತಹ ಒಂದು ವಿಶೇಷವಾಗಿರುವಂತಹ ಸ್ಥಾನವನ್ನ, ಗುರುಗಳ ಸ್ಥಾನವನ್ನ ಅವರು ಪಡ್ಕೊಂಡೇ ಪಡ್ಕೊಂಡಿರ್ತಾರೆ. ಆ ವ್ಯಕ್ತಿಗಳನ್ನ ಅವರು ಫಾಲೋ ಮಾಡಿ ಜೀವನದಲ್ಲಿ ಸಕ್ಸಸ್ನ ಹೊಂದ್ಕೊಳ್ತಾರೆ. ಸೊ ತುಂಬಾನೇ ವಿಸ್ಡಮ್, ಅಂದ್ರೆ ತುಂಬಾ ಆಲೋಚನೆ ಮಾಡುವಂತಹ ಇಂಟೆಲಿಜೆಂಟ್ ಆಗಿದ್ರು ಸಹ ತುಂಬಾನೇ ವ್ಯಕ್ತಿಗತವಾಗಿ ಯಾವ ರೀತಿ ಇರುತ್ತೆ, ಆ ಬುದ್ಧಿವಂತಿಕೆ ಇದ್ರೂ ತುಂಬಾ ತುಂಬಾನೇ ವಿಸ್ಡಮ್. ಅಂದ್ರೆ ಅವ್ರನ್ನ ನೋಡಿದಾಗಲೇ ನಿಮ್ಗೆ ಅನ್ಸುತ್ತೆ, ಓಕೆ, ತುಂಬಾ ಸೈಲೆಂಟ್ ಆಗಿರುವಂಥ ವ್ಯಕ್ತಿತ್ವ, ಎಷ್ಟು ಚೆನ್ನಾಗಿ ಅವ್ರ ಕೆಲಸ ಕಾರ್ಯಗಳನ್ನ ಮಾಡ್ತಿರ್ತಾರೆ, ಎಷ್ಟು ಅಚ್ಚುಕಟ್ಟಾಗಿ ಅವರು ಕೊಟ್ಟಿರುವಂತಹ ಜವಾಬ್ದಾರಿಗಳನ್ನ ತಗೊಂಡು ಮಾಡ್ತಿರ್ತಾರೆ. ಸೊ ಕೆಲವು ಪ್ರಾಬ್ಲಮ್ಸ್ನ ಗುರುವಾರದಲ್ಲಿ ಹುಟ್ಟಿರುವಂಥವ್ರು ನೋಡ್ಬೋದು. ಏನು ಅಂತಂದ್ರೆ ಎಷ್ಟೋ ಸಲ ಇನ್ನೊಬ್ರ ಎಕ್ಸ್ಪೆಕ್ಟೇಷನ್ ಅವ್ರು ಅರ್ಥನೇ ಮಾಡ್ಕೊಳ್ಳಲ್ಲ. ಅವ್ರಿಗೆ ಏನ್ ಅನ್ಸಿರುತ್ತೆ, ಅವ್ರಿಗೆ ಅದೇನು ಕರೆಕ್ಟ್ ಅಂತ ಅನ್ಸುತ್ತೆ ಅಷ್ಟನ್ನ ಮಾತ್ರ ಮಾಡ್ತಾರೆ. ನೀವು ಅದನ್ನ ಅಬ್ಸರ್ವ್ ಮಾಡ್ಬೋದು. ಯಾಕಂದ್ರೆ ನೀವು ನೀವೇ ಆಗಿರ್ಬೋದು, ನಿಮ್ಮ ಜೊತೆ ಹುಟ್ಟಿರೋಂಥವ್ರಾಗಿರ್ಬೋದು, ಈ ವಾರದಲ್ಲಿ ಹುಟ್ಟಿರೋರು ನೀವು ಈ ತರ ಮಾಡು ಅಂತಂದ್ರೆ ಬಟ್ ಅವ್ರಿಗೆ ಏನ್ ಕರೆಕ್ಟ್ ಅಂತ ಅನ್ಸುತ್ತೆ ಅವ್ರು ಅದನ್ನೇ ಮಾಡ್ತಾರೆ. ಬಿಟ್ರೆ ನೀವು ಕೊಟ್ಟಿರುವಂತಹ ಸಲಹೆನ ಅವರು ಉಪಯೋಗಿಸೋದಿಲ್ಲ. ಏ ಇಲ್ಲ ಇಲ್ಲ ನನ್ಗೆ ಅದು ಕರೆಕ್ಟ್ ಅಂತ ಅನ್ಸ್ತು, ನಾನು ಅದನ್ನ ಮಾಡಿದೆ ಅಷ್ಟೇ. ಮತ್ತೆ ನೋ ರಿಗ್ರೆಟ್ಸ್, ಆಯ್ತು ಆಯ್ತು ಮಾಡ್ಬಿಟ್ಟೆ, ತಪ್ಪಾಯ್ತು, ನಾನು ಸರಿ ಮಾಡ್ತೀನಿ, ಇಲ್ಲ ನಾನು ಮಾಡಿದ್ದು ಇಷ್ಟೇ ಇಷ್ಟೇ, ನೀನೇ ನೀನು ಅದಕ್ಕೆ ಅಡ್ಜಸ್ಟ್ ಆಗಬೇಕು, ಕರೆಕ್ಟ್ ಅಲ್ವಾ? ನಾವು ಇಷ್ಟೇನೆ ಮಾಡೋದು, ನೀವೇ ಅದಕ್ಕೆ ಆ ಒಂದು ವಿಚಾರದಲ್ಲಿ ಅಡ್ಜಸ್ಟ್ ಆಗಬೇಕು, ಯಾಕಂದ್ರೆ ನನಗೆ ನೆಕ್ಸ್ಟ್ ಮಾಡ್ಲಿಕ್ಕೆ ಇಷ್ಟ ಆಗಲ್ಲ, ಕರೆಕ್ಟ್. ಸೊ ಹಾಗಾಗಿ ಈ ರೀತಿಯಾದ ವ್ಯಕ್ತಿತ್ವಗಳಿರುತ್ತೆ. ಬಟ್ ಕೆಲವು ಫ್ಯಾಮಿಲಿ ಸಿಚುವೇಶನ್ಸ್ ಅಲ್ಲೆಲ್ಲ ತುಂಬಾನೇ ರೆಸ್ಪಾನ್ಸಿಬಿಲಿಟಿ ತಗೊಳ್ತಾರೆ, ಅರ್ಥ ಮಾಡ್ಕೊಳ್ತಾರೆ, ಹೊಂದ್ಕೊಂಡು ಹೋಗ್ತಾರೆ. ಮಕ್ಕಳು ತುಂಬಾ ಇಷ್ಟಪಡ್ತಾರೆ ಮಕ್ಕಳನ್ನ, ಅವ್ರ ಮಕ್ಕಳನ್ನಾಗ್ಲಿ ಬೇರೆ ಮಕ್ಕಳಿದ್ರು ಸಹ ಅವ್ರನ್ನ ತುಂಬಾನೇ ಆತ್ಮೀಯತೆಯಿಂದ ನೋಡ್ಕೊಳ್ಳೋದು, ಅವ್ರಿಗೇನ್ ಬೇಕು ಏನಿಲ್ಲ ತಿಂಡಿ ಕೊಡ್ಸೋದು, ತಿನ್ಸೋದು, ತುಂಬಾನೇ ಚೆನ್ನಾಗಿ ನೋಡ್ಕೊಳ್ಳೋಂಥ ವ್ಯಕ್ತಿತ್ವಗಳಾಗಿರ್ತಾರೆ. ಸೊ ಹೆಚ್ಚಾಗಿ ಅವ್ರ ಪರ್ಸನಾಲಿಟಿ ಡೆವಲಪ್ಮೆಂಟ್ ಬಗ್ಗೆನೂ ತುಂಬ ಥಿಂಕ್ ಮಾಡ್ತಾರೆ. ಅಂದರೆ ನಾನು ಇದನ್ನ ಸ್ಟಡಿ ಮಾಡ್ಲಾ, ಇದನ್ನ ಓದ್ಲಾ, ಇದನ್ನ ಫಾಲೋ ಮಾಡ್ಲಾ, ಏನೋ ಒಂದು ಅವ್ರ ಚಟುವಟಿಕೆಗಳನ್ನ ವೇಸ್ಟ್ ಮಾಡೋದಿಲ್ಲ ಟೈಮು. ಏನೋ ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಇರ್ಬೋದು, ಅಥವಾ ಏನೋ ಒಂದು ಎಜುಕೇಷನ್ ವೈಸ್ ಇರ್ಬೋದು, ಅಥವಾ ಏನೋ ಒಂದು ನಾಲೆಜ್ನ ಗೇನ್ ಮಾಡುವಂಥದ್ದು ಇರ್ಬೋದು. ಆ ಆ ರೀತಿ ಅವ್ರ ಅವರನ್ನ ಅವರು ತುಂಬಾ ಒಂದು ಪಾಸಿಟಿವ್ ಥಿಂಗ್ಸಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಸೊ ವಿಶೇಷವಾಗಿ ಗುರುವಾರದಲ್ಲಿ ಹುಟ್ಟಿರುವಂಥವ್ರಿಗೆ ಈ ಒಂದು ಪರಿಹಾರ ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಹಾಲು ಅಂದರೆ ಅರ್ಶಿಣದ ಹಾಲು ಅಂತ ಹೇಳ್ತಾರೆ. ತುಂಬ ಜನ ಇದನ್ನ ಇದು ಏನು ಇಮ್ಯುನಿಟಿ ಬೂಸ್ಟರ್ ಅಂತ ರೀತಿಯಲ್ಲೂ ಸಹ ಉಪಯೋಗಿಸ್ತಾರೆ. ಅರ್ಶಿನ ಅಂದ್ರೆ ಹಾಲಿಗೆ ಒಂದು ಹಾಫ್ ಸ್ಪೂನ್ ಅಥವಾ ಒಂದು ಕಾಲು ಸ್ಪೂನ್ ಅಷ್ಟು ಅರ್ಶಿನವನ್ನು ಹಾಕಿ ಮಿಕ್ಸ್ ಮಾಡಿ ನೈಟ್ ಮಲಗುವ ಮುಂಚೆ ನೀವು ಅದನ್ನ ಕುಡಿಯೋದು ತುಂಬಾನೇ ಒಳ್ಳೆಯ ಅಭ್ಯಾಸ. ನಿಮ್ಮ ಇಮ್ಯುನಿಟಿನೂ ಸಹ ಇದೇ ಒಂದು ವಿಚಾರದಲ್ಲಿ ಹೆಚ್ಚಾಗಿ ಬೂಸ್ಟ್ ಆಗುತ್ತೆ. ನಿಮ್ಮ ಆಲೋಚನೆಗಳಿಗೆ, ನಿಮ್ಮ ಥಿಂಕಿಂಗ್ಗೆ, ನಿಮ್ಮ ನರ್ವ್ಸ್ ನರ್ವ್ಸ್ ಬಾಡಿಯಲ್ಲಿ ನರ್ವ್ಸ್ ಡೆವಲಪ್ಮೆಂಟ್ಗೆ ತುಂಬಾನೇ ಒಳ್ಳೆಯದು. ಟರ್ಮರಿಕ್ನ ಹೆಚ್ಚಾಗಿ ಬಳಸುವಂಥದ್ದನ್ನ ಮಾಡಿ. ಮತ್ತೆ ಟರ್ಮರಿಕ್ನ ನೀವು ಹಚ್ಕೊಳ್ಳುವಂಥದ್ದು ಅಂದ್ರೆ ಹಣೆಗೆ ಹಚ್ಕೊಳ್ಳುವಂಥದ್ದನ್ನು ಕೂಡ ಮಾಡ್ತಾ ಬನ್ನಿ, ಪಾಸಿಟಿವಿಟಿ ಇರುತ್ತೆ ಆ್ಯಂಡ್ ಪೀಪಲ್ ಅಟ್ರಾಕ್ಷನ್ ಕೂಡ ನಿಮಗೆ ಹೆಚ್ಚಾಗುತ್ತೆ. ಯಾವ ಬಣ್ಣವನ್ನು ಉಪಯೋಗಿಸಿದ್ರೆ ಒಳ್ಳೇದು? As day says you you can go with yellow yellow light ಅಂದರೆ ವರ್ಷನ್ಸ್ ಆಫ್ ಯೆಲ್ಲೋ ಇಂಥದನ್ನ, ಅಂದರೆ ಅರ್ಶಿಣದ ಕಲರ್ ಕಲರ್ ಇರುವಂತಹ ಬಟ್ಟೆಗಳನ್ನ ಉಪಯೋಗಿಸಿದಾಗ ನಿಮ್ಮ ದಿನ, ನಿಮ್ಮ ಒಂದು ಕಾರ್ಯ ಸಕ್ಸಸ್ ಆಗುತ್ತೆ. ತುಂಬ ಜನಕ್ಕೆ ತುಂಬ ರೀತಿ ಕುತೂಹಲ ಇರುತ್ತೆ. ಅಂದರೆ ಈಗ ನಾನು ಸೋಮವಾರ ಹುಟ್ಟಿದ್ದೀನಿ, ನಾನು ಅಮಾವಾಸ್ಯೆ ದಿನ ಹುಟ್ಟಿದ್ದೀನಿ, ನಾನು ಹುಣ್ಣಿಮೆ ದಿನ ಹುಟ್ಟಿದ್ದೀನಿ, ನಾನು ಈ ಥರ ಮಂಗಳವಾರ, ಬುಧವಾರ, ಈ ಥರ ಎಷ್ಟು ದಿನಗಳಿದೆ, ಈ ದಿನಗಳಲ್ಲಿ ಹುಟ್ಟಿದ್ದೀನಿ, ಈ ದಿನ ಹುಟ್ಟಿರೋರ್ದೇ ಏನೋ ಸಮಸ್ಯೆ ಇದೆ ಅಂತೆ, ಓ ಈ ಥರ ಮಂಗಳವಾರ ಹುಡು ಹುಟ್ಟಬಾರ್ದು, ಮಂಗಳವಾರ ಹುಟ್ಟಿದ್ರೆ ಏನೋ ದುರದೃಷ್ಟ ಇರತ್ತೆ, ಅದೃಷ್ಟ ಲಕ್ಷ್ಮಿ ಹೊರಟೋಗುತ್ತೆ, ಮತ್ತೆ ಫ್ರೈಡೆ ಹುಟ್ಟಿದ್ರೆ ತುಂಬಾ ಒಳ್ಳೇದು, ಸೂಪರ್, ಅದೃಷ್ಟ ಲಕ್ಷ್ಮಿ ಮನೆಗೆ ಬರ್ತಾಳೆ ಅಂತೆಲ್ಲ ಹೇಳಿ ತುಂಬಾ ಕಾನ್ಸೆಪ್ಟ್ ಇದೆ. ಸೊ ಹಂಗಾದ್ರೆ ಈ ಡೇಸಲ್ಲಿ ಏನಾದ್ರೂ ಹತ್ರ ವ್ಯತ್ಯಾಸ ಇದೆಯಾ? ಅಂದ್ರೆ ಸೋಮವಾರ ಹುಟ್ಟಿರೋರು ಒಳ್ಳೆಯವರು, ಅಥವಾ ಮಂಗಳವಾರ ಹುಟ್ಟಿರೋದು ಕೆಟ್ಟವ್ರು ಇರ್ತಾರೆ, ಅವರೆಲ್ಲ ತುಂಬಾ ಮನೆಗೆ ಸಮಸ್ಯೆ ಕೊಡುವಂಥವ್ರು ಇರ್ತಾರೆ, ಅಥವಾ ಇದೇ ತರ ನಕ್ಷತ್ರಗಳಲ್ಲೂ ನಾವು ತುಂಬಾನೇ ವಿಂಗಡಣೆಗಳನ್ನ ತುಂಬಾ ಅಂದ್ರೆ ಒಂಥರ ಯಾರೋ ಒಬ್ರು ಹೇಳಿರ್ತಾರೆ, ಅದನ್ನೇ ನೀವು ನಂಬ್ತಾ ಫಾಲೋ ಮಾಡ್ಕೊಂಡು ಬಂದ್ಬಿಟ್ಟಿರ್ತೀರಾ. ಸೊ ಫಸ್ಟ್ ಆಫ್ ಆಲ್ ಯಾವ ದಿನದಲ್ಲಿ ಹುಟ್ಟಿರೋಂಥವ್ರು ಏನೆಲ್ಲ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ, ಬನ್ನಿ ಇವತ್ತೆಲ್ಲ ಈ ವಿಚಾರದಲ್ಲಿ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಅಕಸ್ಮಾತ್ ನನಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಮ್ಯಾಮ್, ಟೈಮಿಂಗ್ಸ್ ಗೊತ್ತಿಲ್ಲ, ಅಥವಾ ನಾನು ಹುಟ್ಟಿದ ದಿನ ಅಂತ ಸಮಸ್ಯೆ ಸರ್ವೇ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿದ್ದೇ ಇರುತ್ತೆ, ನೀನ್ ಸೋಮವಾರ ಹುಟ್ಟಿದ್ದು, ನೀನ್ ಮಂಗಳವಾರ ಹುಟ್ಟಿದ್ದು ಅಂತೆಲ್ಲ ತಿಳಿಸ್ತಾ ಇರ್ತಾರೆ. ಸೊ ದಿನಗಳ ಈ ಒಂದು ವಿಶೇಷತೆ ಏನಿರುತ್ತೆ, ಏನ್ ಹೇಳುತ್ತೆ ನಾವು ಹುಟ್ಟಿರುವಂತಹ ದಿನ, ಏನ್ ಯಾವ ರೀತಿಯಾದ ಒಂದು ಭಾಗ್ಯನ ನಾವು ತಗೊಂಡ್ಬಂದಿದ್ದೀನಿ, ಯಾವ ರೀತಿಯಾದ ಒಂದು ಅದೃಷ್ಟವನ್ನ ನಾವು ತಂದಿದ್ದೀವಿ, ಅಥವಾ ಅದೃಷ್ಟಹೀನವಾಗಿದೆಯಾ ಈ ಒಂದು ಪರ್ಟಿಕ್ಯುಲರ್ ದಿನ, ಪ್ರತಿಯೊಂದು ಕೂಡ ನಾನು ನಿಮ್ಗೆ ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ವಿಶೇಷವಾಗಿ ಯಾವ ಯಾವ ದಿನದಲ್ಲಿ ಹುಟ್ಟಿರ್ತೀರಾ ಆ ದಿನಕ್ಕೆ ನಿಮ್ಗೆ ಯಾವ ಯಾವ ಒಂದು ಬಣ್ಣ ನಿಮ್ಗೆ ಲಕ್ಕಿ ಕಲರ್ ಆಗಿರುತ್ತೆ, ಯಾವ ಒಂದು ಸಂಖ್ಯೆ ನೀವು ಲಕ್ಕಿ ನಂಬರ್ ಆಗಿ ಉಪಯೋಗಿಸಬಹುದು, ಮತ್ತೆ ಯಾವ ಒಂದು ಸೇ ಫಾರ್ ಎಕ್ಸಾಂಪಲ್ ಒಂದು ಬ್ರೇಸ್ಲೆಟ್ ಇರಬಹುದು, ಅಥವಾ ಒಂದು ಕ್ರಿಸ್ಟಲ್ಸ್ ಈ ರೀತಿ, ಅಥವಾ ಯಾವುದೋ ಒಂದು ಎಸೆನ್ಷಿಯಲ್ ಆಯಿಲ್ಸ್ ಇರಬಹುದು. ಈಗೆಲ್ಲ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಎಸೆನ್ಷಿಯಲ್ ಆಯಿಲ್ಸ್. ಆ ಫ್ರೇಗ್ರೆನ್ಸ್ ನೀವು ಮನೆಯಲ್ಲೆಲ್ಲ ಸುತ್ತ, ಅಂದ್ರೆ ನೀವು ಯಾವುದೋ ಒಂದು ಡಿಫ್ಯೂಸರ್ ನಿಮ್ ಈಗ ಅಂಗಡಿಗಳಲ್ಲಿ ಸಿಗುತ್ತೆ, ಇಲ್ಲ ಅಂದ್ರೆ ಈಗೆಲ್ಲ ಅಮೆಝಾನ್ ಆನ್ಲೈನ್ ಈ ತರ ಎಷ್ಟೋ ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ಅಲ್ಲೂ ಕೂಡ ನಿಮ್ಗೆ ಡಿಫ್ಯೂಸರ್ ಅಂತ ಸಿಗುತ್ತೆ, ಲಿಕ್ವಿಡ್ ಡಿಫ್ಯೂಸರ್ ಅಂತ ಹೇಳ್ತಾರೆ. ಅಂದ್ರೆ ಸಿಮಿಲರ್ ಟು ಈಗ ನಾವು ಮಸ್ಕಿಟೋ ಇದನ್ನ ಹಾಕೋದಿಲ್ವಾ, ಅಂದ್ರೆ ಡಿಫ್ಯೂಸರ್ಸ್ ಫಾರ್ ಎಕ್ಸಾಂಪಲ್ ಈಗ ತುಂಬಾ ಸೊಳ್ಳೆಗಳು ಜಾಸ್ತಿ ಇದ್ದಾಗೆಲ್ಲ ನೀವು ಡಿಫ್ಯೂಸರ್ಸ್ ನ ಯೂಸ್ ಮಾಡ್ತೀರಾ, ಅದೇ ತರ ಲಿಕ್ವಿಡ್ ಡಿಫ್ಯೂಸರ್ಸ್ ಅಂತ ಒಂದು ಸಿಗುತ್ತೆ. ಸೊ ಅದರಲ್ಲಿ ಸಿಗುವಂತಹ ಎಸೆನ್ಷಿಯಲ್ ಆಯಿಲ್ಸ್ ನ ನೀವು ಹಾಕಿ ಅದನ್ನ ಬರ್ನ್ ಮಾಡೋದ್ರಿಂದ, ಅಂದ್ರೆ ಅದನ್ನ ಸುಡೋದ್ರಿಂದ ಅದು ಆಕ್ಚುಲಿ ಸುಡುತ್ತೆ, ಕರೆಕ್ಟ್ ಅಲ್ವಾ? ನೀವು ಸ್ವಿಚ್ ಆನ್ ಮಾಡಿದ್ರೆ ಎಲೆಕ್ಟ್ರಿಕ್ ಇದಾಗಿ ಅದೇನಾಗುತ್ತೆ, ಅದು ಫ್ರೇಗ್ರೆನ್ಸ್ ನ ಕ್ರಿಯೇಟ್ ಮಾಡುತ್ತೆ. ಸೊ ಆ ಫ್ರೇಗ್ರೆನ್ಸ್ ಮನೆ ಸುತ್ತ ಮತ್ತೆ ನಮ್ಮ ದೇಹಕ್ಕೆ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಎಸೆನ್ಷಿಯಲ್ ಹರ್ಬಲ್ ಆಯಿಲ್ ಆಗಿ ಅದು ಉಪಯೋಗ ಆಗುತ್ತೆ. ಸೊ ಅದು ಕೂಡ ಯಾವ್ದಾದ್ರು ಇತ್ತು ಅಂದ್ರೆ ನಿಮ್ಗೆ ಖಂಡಿತ ಈ ಒಂದು ಕಾರ್ಯಕ್ರಮದಲ್ಲಿ ತಿಳಿಸ್ತೀನಿ. ಜಸ್ಟ್ ನೀವು ಯಾವ ರೀತಿ ಉಪಯೋಗಿಸಬಹುದು ಅಂತ ನಿಮ್ಗೆ ತಿಳಿಸಿದ್ದೀನಿ.